ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿನ್ನೆ ಎನ್ ಐ ಕೊಟ್ಟ ತೀರ್ಪಿನಿಂದಾಗಿ ಹಿಂದೂ ಸಮಾಜ ಒಂದು ದೊಡ್ಡದಾದಂಥ ಅಭಿಶಾಪದಿಂದ ಮುಕ್ತ ಆಯಿತು. ಒಂದು ದೊಡ್ಡ ಒಂದು ಕಳಂಕವನ್ನು ಹಿಂದೂ ಧರ್ಮದ ಮೇಲೆ ಹೊರಿಸಲಿಕ್ಕೆ ಸತತವಾಗಿ ಈ ದೇಶದಲ್ಲಿ ಎರಡು ದಶಕದಿಂದ ಪ್ರಯತ್ನ ಮಾಡಲಾಗ್ತಾ ಇದೆ. ಕಾಂಗ್ರೆಸ್ ಪಕ್ಷ ವಿಶೇಷವಾಗಿ ಭಗವಾ ಟೆರರಿಸಂ, ಹಿಂದೂ ಉಗ್ರವಾದ, ಈ ರೀತಿಯದಾದಂಥ ಪುಂಖಾನುಪುಂಖವಾದಂಥ ಪ್ರೊಪಗಾಂಡವನ್ನು ಏನು ಹರಡಿಸ್ತಾ ಇತ್ತೋ ಅದಕ್ಕೆ ಪೂರ್ಣ ವಿರಾಮ ಬಿದ್ದ ಹಾಗೆ ಆಗಿದೆ. ಹಿಂದೂ ಭಯೋತ್ಪಾದನೆ ಅನ್ನುವಂಥ ಹೆಸರಿನಲ್ಲಿ ಕಾಂಗ್ರೆಸ್ಸು ನಿರಂತರವಾಗಿ ಹೇಗಾದರೂ ಮಾಡಿ ಹಿಂದೂಗಳ ಟೆರರಿಸ್ಟು ಅಂತ ಪ್ರೂವ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರು. ಅದಕ್ಕೆ ಪುಷ್ಟಿ ಕೊಡುವ ಹಾಗೆ ಅವರಿಗೆ ಸಿಕ್ಕಂಥ ಘಟನೆ ನಾಸಿಕ್ನಲ್ಲಿ ನಡೆದಂಥ ಮಾಲೆಗಾಂವ್ ಬಾಂಬ್ ಬ್ಲಾಸ್ಟ್. ನಿಮಗೆ ಇದ್ರ ಬಗ್ಗೆ ಈಗಾಗಲೇ ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದ್ದೇನೆ, ಹೆಚ್ಚು ಅದ್ರ ಬಗ್ಗೆ ಮಾತಾಡಬೇಕಾಗಿಲ್ಲ. ಅದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನಡೆದಂಥದ್ದು. ನಾಸಿಕ್ ಜಿಲ್ಲೆಯ ಮಾಲೆಗಾಂವ್ ಎನ್ನುವಂಥ ಮುಸಲ್ಮಾನರ ಬಾಹುಳ್ಯವುಳ್ಳಂಥ ಪ್ರದೇಶದಲ್ಲಿ ಆದಂಥದ್ದು. ಸಂಜೆ ಹೊತ್ತಲ್ಲಿ ಸಂಜೆ ಹೊತ್ತಲ್ಲಿ ಏನಾಗುತ್ತೆ, ಈ ರಂಜಾನ್ ತಿಂಗಳಿರುತ್ತಲ್ಲ, ರೋಜಾ ಮಹಿನೆ ಅಂತ ಕರೀತಾರೆ ಅವರು. ಈ ರೋಜಾ ಮಹಿನೆಯಲ್ಲಿ ಸಂಜೆ ಆದಮೇಲೆ ಇವರು ಓಡಾಟ ಜಾಸ್ತಿ. ಸಂಜೆ ಆರು ಗಂಟೆಗೆ ಯಾವಾಗ ನಮಾಜ್ ಮುಗಿಸಿ ಇವರು ಇದನ್ನು ಬಿಡ್ತಾರೋ, ಉಪವಾಸ ಬಿಡ್ತಾರೋ, ಆ ಉಪವಾಸ ಬಿಟ್ಟಾದಮೇಲೆ ಅಲ್ಲಿ ಯುವಕ ಯುವತಿಯರ ತಿರುಗಾಟ, ಶಾಪಿಂಗ್ ಮಾಡೋದು ಅದೆಲ್ಲ ತುಂಬ ಜಾಸ್ತಿ ಮಾಡ್ತಾರೆ. ರಾತ್ರಿ ಹನ್ನೆರಡು, ಒಂದು, ಎರಡು, ಮೂರು ಗಂಟೆವರೆಗೂ ಆ ರೀತಿ ಓಡಾಟ ನಡೀತಾ ಇರ್ತದೆ. ಜನ ಸಿಕ್ಕಾಪಟ್ಟೆ ಜನಸಂದಣಿ ಇರುವ ಪ್ರದೇಶದಲ್ಲಿ ಒಂದು ಬೈಕ್ನಲ್ಲಿ ಬಾಂಬ್ ಇಟ್ಟು ಬಾಂಬ್ ಬ್ಲಾಸ್ಟ್ ಮಾಡಲಾಗಿದೆ ಅಂತ ಒಂದು ಅದರ ಬಗ್ಗೆ ಒಂದು ನರೇಟಿವನ್ನು ಸೃಷ್ಟಿಸಲಾಯಿತು. ಬಾಂಬ್ ಬ್ಲಾಸ್ಟ್ ಆಗಿದ್ದು ಹೌದು, ಆದರೆ ಇದು ಹಿಂದೂಗಳು ಮಾಡಿದ್ದಾರೆ ಅಂತ ಅದಕ್ಕೊಂದು ಬಣ್ಣವನ್ನು ಕಟ್ಟಲಾಯಿತು. ಆವಾಗ ಪ್ರಜ್ಞಾ ಸಿಂಗ್ ಠಾಕೂರು, ಆಮೇಲೆ ಕರ್ನಲ್ ಪುರೋಹಿತು, ಆಮೇಲೆ ಮೇ MajorRameshUpadhyay ಇವ್ರನ್ನೆಲ್ಲ ಇದರಲ್ಲಿ ಆರೋಪಿಗಳನ್ನಾಗಿ ಮಾಡಲಾಯಿತು. ನೋಡಿ, ಮಧ್ಯಪ್ರದೇಶದ ಎಂ ಪಿ ಪ್ರಜ್ಞಾ ಸಿಂಗ್ ಠಾಕೂರ್, ದಿಗ್ವಿಜಯ್ ಸಿಂಗ್ ಅಂತ ದಿಗ್ವಿಜಯ್ ಸಿಂಗ್ ಸೆಡ್ಡು ಹೊಡೆದಂಥ ಹೆಣ್ಮಗಳು, ಆಕೆದೇ ಬೈಕ್ ಅದು, ಆ ಬೈಕ್ನಲ್ಲಿ ಆಕೆ ಆ ರೀತಿ ಮಾಡಿಸಿದ್ಲು ಅಂತ. ಇನ್ನು ಈ ಪಾಪ ದೇಶಕ್ಕಾಗಿ ತ್ಯಾಗ ಮಾಡುವಂಥ ಸೈನಿಕರು, ಮೇಜರ್ಗಳು, ಕರ್ನಲ್ಗಳು ಅಂಥವ್ರಿಗೆ ಬ ಕಾಶ್ಮೀರದಿಂದ ಬಾಂಬನ್ನು ತೆಗೆದುಕೊಂಡು ಬಂದು ಅದರ ಮಟೀರಿಯಲ್ ತೊಗೊಂಬಂದು ತಮ್ಮ ಮನೆಯಲ್ಲಿ ತಯಾರು ಮಾಡ್ತಾಯಿದ್ರು ಅಂತ ಕರ್ನಲ್ ಪುರೋಹಿತ್ ಮೇಲೆ ಆರೋಪ. ಸೆಪ್ಟೆಂಬರ್ನಲ್ಲಿ ಈ ಘಟನೆ ನಡೆಯುತ್ತೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ. ಮುಂದೆ ನವೆಂಬರ್ ಇಪ್ಪತ್ತಾರಕ್ಕೆ ಬಾಂಬೆನಲ್ಲಿ ಸೀರಿಯಲ್ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ನೋಡಿ, ಕಾಂಗ್ರೆಸ್ ಕಾಲದಲ್ಲಿ ಯಾವ ರೀತಿ ಭಯೋತ್ಪಾದನೆ ನಡೀತಾ ಇತ್ತು ಅನ್ನೋದನ್ನು ನೋಡಿ. ಮೊನ್ನೆ ಸಂಸತ್ನಲ್ಲಿ ಬಾಯಿಗೆ ಬಂದ ಹಾಗೆ ಕಾಂಗ್ರೆಸ್ನವ್ರು ಮಾತಾಡ್ತಾ ಇದ್ರು. ಈ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಎಲ್ಲ ಮಾತಾಡ್ತಾ ಇದ್ರು. ಎರಡೆರಡು ತಿಂಗಳ ಅವಧಿಯಲ್ಲಿ ಎರಡು ದೊಡ್ಡ ಬ್ಲಾಸ್ಟ್ಗಳು.
ಈ ರೀತಿ ಮುಸಲ್ಮಾನರ ಏರಿಯಾದಲ್ಲಾಗಿದ್ದು ಇದು ಒಂದೇ ಮಾಲೆಗಾಂವ್ ಬಾಂಬ್ ಬ್ಲಾಸ್ಟು. ಹಾಗಾಗಿದ್ದಕ್ಕೆ ಮುಸಲ್ಮಾನರ ಏರಿಯಾದಲ್ಲಿ ಹಿಂದೂಗಳಲ್ಲದೆ ಬೇರೆ ಯಾರು ಮಾಡ್ಲಿಕ್ಕೆ ಸಾಧ್ಯ ಅಂತ ನರೇಟಿವ್ ಸೃಷ್ಟಿಸಲಾಯ್ತು. ಹೆಂಗಿದೆ ನೋಡಿ, ಅವರೇ ಯಾರೋ ಬಾಂಬನ್ನಿಟ್ಟು ಆ ರೀತಿ ಬ್ಲಾಸ್ಟ್ ಮಾಡಿರೋ ಸಾಧ್ಯತೆ ಇದೆ ಅಲ್ವಾ? ಅಡಗಿಟ್ಟಿರು ಅಡಗಿಸಿಟ್ಟಿರುವಂಥ ಬಾಂಬ್ ಇದ್ದಕ್ಕಿದ್ದಾಗೆ ಎಕ್ಸ್ಪ್ಲೋರ್ಡ್ ಆಗಿರ್ಲಿಕ್ಕೂ ಸಾಧ್ಯತೆ ಇರುತ್ತಲ್ವಾ? ಆ ರೀತಿ ಇಲ್ಲ. ಅದಕ್ಕೆ ಎ ಟಿ ಎಸ್ಸನ್ನು ತನಿಖೆಗೆ ಬಿಡಲಾಯಿತು. ಯು ಎ ಪಿ ಎ ಪ್ರಕಾರ, ಯು ಎ ಪಿ ಆ್ಯಕ್ಟ್ ಪ್ರಕಾರ ಕೇಸ್ಗಳನ್ನು ಹಾಕಲಾಯಿತು. ಸುಮ್ಮ ಸುಮ್ಮನೆ ಯಾರ್ಯಾರ ಹೆಸರುಗಳನ್ನ ಫಿಟ್ ಮಾಡಲಾಯಿತು. ಹೇಮಂತ್ ಕರ್ಕರೆ ಆವಾಗ ಎ ಟಿ ಎಸ್ ಚೀಫ್ ಆಗಿದ್ದರು. ಮುಂದೆ ನವೆಂಬರ್ನಲ್ಲಾದಂಥ ಬಾಂಬ್ ಬ್ಲಾಸ್ಟ್ನಲ್ಲಿ ಅವರು ಅವರ ನಿಧನ ಸಂಭವಿಸಿತು, ಅವರ ಹತ್ಯೆ ಮಾಡಿದರು ಈ ಟೆರರಿಸ್ಟ್ಗಳು. ಅವರು ಹೆಲ್ಮೆಟ್ ಹಾಕಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಸಾವಾಯಿತು ಅವ್ರದ್ದು. ಅವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದರು ಅನ್ನುವಂಥ ಒಂದು ಆರೋಪ ಇದೆ. ಸ್ವತಃ ಅವರೇ ಬೇಕು ಅಂತಲೇ ಈ ಹಿಂದೂ ಟೆರರಿಸಮ್ ಅನ್ನೋದನ್ನು ಹಬ್ಬಿಸುವಲ್ಲಿ ಅವರದೂ ಪಾತ್ರ ಇದೆ ಅಂತ. ಯಾಕಂದ್ರೆ ಅವಾಗ ಭಾಳ ದೊಡ್ಡ ಸಮಸ್ಯೆ ಇದ್ದದ್ದೇನಪ್ಪ ಅಂತಂದರೆ, ಮಹಾರಾಷ್ಟ್ರದಲ್ಲೂ ಕಾಂಗ್ರೆಸ್ ಸರ್ಕಾರ, ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರ. ಒಂದಷ್ಟು ಕಾಲ ShivarajPatil ಹೋಮ್ ಮಿನಿಸ್ಟರ್ ಆಗಿದ್ದರು, ಅದಾದಮೇಲೆ PChidambaram ಇದ್ದರು, ಅದಾದಮೇಲೆ SushilKumarShinde ಇದ್ದರು. ಈ ಮೂರೂ ಅವಧಿಯಲ್ಲಿ Hindu terrorism, Hindu terrorism, Hindu terrorism ಅಂತ ಇನ್ನಿಲ್ಲದ ಹಾಗೆ ಅದನ್ನು ಬಿಂಬಿಸುವಂಥ ಪ್ರಯತ್ನ ನಡೀತು. ಅದಕ್ಕೆ ಪೂರ್ಣ ವಿರಾಮ ಸಂಪೂರ್ಣವಾಗಿ ಬಿದ್ದದ್ದು ನಿನ್ನೆ ನಡೆದಂಥ ಪ್ರತಿ ನಿನ್ನೆ ಬಂದಂಥ ತೀರ್ಪಿನಿಂದಾಗಿ. ನೋಡಿ ಹೇಗಿರುತ್ತೆ ಅಂತಂದರೆ, ಪ್ರಜ್ಞಾ ಸಿಂಗ್ ಠಾಕೂರ್ ಆಕೆಗೂ ಈ ಪ್ರಕರಣಕ್ಕೂ ಏನೂ ಸಂಬಂಧ ಇಲ್ಲ. ಯಾಕೆ ಯಾವ ವ್ಯಕ್ತಿ ದಿಗ್ವಿಜಯ್ ಸಿಂಗ್ಗೆ ಸೆಡ್ಡು ಹೊಡೆದಿದ್ರು ಅವ್ರನ್ನ ಈ ಕೇಸ್ನಲ್ಲಿ ಫಿಟ್ ಮಾಡಿಬಿಡೋಣ ಅಂತ ತೊಗೊಂಬಂದು ಹಾಕ್ತಾರೆ. ಮುಂದೆ ಇದನ್ನು ಎರಡು ಸಾವಿರದ ಹದಿನಾರರಲ್ಲಿ A T S A T ಎಸ್ಸಿಂದ N I A ಕೊಡ್ತಾರೆ. ಸಾಕ್ಷ್ಯಾಧಾರಗಳಿಲ್ಲ ಸರಿಯಾಗಿ ಅಂತ ಆದ ತಕ್ಷಣ ಎನ್ ಐ ಎ ತನಿಖೆಗೆ ಕೊಡಲಾಗತ್ತೆ. ಎನ್ ಐ ಎ ತನಿಖೆಗೆ ಕೊಟ್ಟ ಸಂದರ್ಭದಲ್ಲಿ ಎನ್ ಐ ಎ ಹೇಳುತ್ತೆ, ಯಾರೀ ಎ ಟಿ ಎಸ್ನವರು ಈ ರೀತಿ ಮಾಡಿದ್ದಾರೆ, ಸಾಕ್ಷ್ಯಾಧಾರಗಳೇ ಸರಿಯಾಗಿಲ್ಲ, ಬೈಕಿಗೆ ಚಾಸಿ ನಂಬರ್ ಇಲ್ಲ, ಅದನ್ನು ಅಳಸಿ ಹಾಕಲಾಗಿದೆ, ಇದನ್ನು ನೋಡಿದರೆ ಸಂಪೂರ್ಣವಾಗಿ ಒಂದು ಯಾವುದೋ ಇದೊಂದು ಕಾನ್ಸ್ಪಿರಸಿ ಅಂತ ಕಾಣ್ತಾ ಇದೆ, ಅನಗತ್ಯವಾಗಿ ಕೇಸ್ಗಳನ್ನು ಹಾಕಲಾಗಿದೆ, ಈ ಕೇಸ್ಗಳಿಗೆ ಯಾವುದೇ ರೀತಿಯಾದಂಥ ಪುರಾವೆಗಳಿಲ್ಲ, ಹಾಗಿರುವಾಗ ನಾವು ಚಾರ್ಜ್ ಶೀಟ್ ಹಾಕೋದು ಹೇಗೆ ಇವ್ರ ಮೇಲೆ ಅಂಥೇಳಿ ಎರಡು ಸಾವಿರದ ಹದಿನೇಳರಲ್ಲಿ ಬಿಡುಗಡೆ ಮಾಡಲಾಗತ್ತೆ. ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ ಅವ್ರನ್ನೆಲ್ಲ ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಗತ್ತೆ. ಆದರೆ ಅಷ್ಟೊತ್ತಿಗೆ ಆಕೆಯ ಸ್ಥಿತಿ ಹೇಗಾಗಿಬಿಟ್ಟಿರುತ್ತೆ ಅಂತಂದರೆ, ಸಾಮಾಜಿಕ ಜೀವನ ಮಾಡಲಿಕ್ಕೆ ಆಗಲಾರದಷ್ಟು ದೇಹ ಸಂಪೂರ್ಣವಾಗಿ ಯಾವ ಸ್ಥಿತಿಗೆ ದ ನಿತ್ರಾಣಗೊಂಡು ಬಿಟ್ಟಿರ್ತಾರೆ ಅಂದರೆ, ನಡೀಲಿಕ್ಕೆ ಆಗಲಾರ್ದಾಗೆ ಅವರನ್ನು ಹಿಂಸೆ ಮಾಡಲಾಗಿರುತ್ತೆ. ಅವ್ರ ಮೇಲೆ ಹೇಳಲಿಕ್ಕೆ ನನಗೆ ಬೇಸರ ಆಗತ್ತೆ. ನಗ್ನಗೊಳಿಸಿ ಆಕೆಯ ಮೇಲೆ ಪ್ರಹಾರ ಮಾಡ್ತಾರೆ ಪೊಲೀಸ್ ಅಧಿಕಾರಿಗಳು. ಹಾಗೆ ಮಾಡಿದ ಮೇಲೆ ಆಕೆ ಯಾವ ನಿಜವಾದಂಥ ಹಿಂದೂ ಅಸ್ಮಿತೆ, ಹಿಂದೂ ಪ್ರಖರವಾದಂಥ ಹಿಂದೂವಾದಿ ಆಗಿದ್ರೋ ಅದು ಸಂಪೂರ್ಣವಾಗಿ ಆಕೆ ಕುಬ್ಜಳಾಗುವ ಹಾಗೆ ಮಾಡಲಾಗತ್ತೆ. ಇನ್ನು ಈ ಮನುಷ್ಯ ಪಾಪ ಮೇ ಲೆಫ್ಟಿನೆಂಟ್ ಕರ್ನಲ್ ರೀ, ಅಂತ ಕರ್ನಲ್ಲು ಯಾರು ದೇಶಕ್ಕಾಗಿ ತಮ್ಮ ಜೀವನ್ನೇ ಪಣವಾಗಿ ಇಟ್ಟಿರ್ತಾರೋ ಅಂಥವ್ರ ಮನೆಯಲ್ಲಿ ಬಾಂಬ್ ಮಾಡ್ತಾಯಿದ್ರು ಅಂತ ಕೇಸ್ ಹಾಕಿದರು. ನಿನ್ನೆ ಅದೇ ವಿಚಾರವಾಗಿ ತೀರ್ಪು ಕೊಡುವಾಗ ಮಾನ್ಯ ನ್ಯಾಯಾಧೀಶರು ಹೇಳ್ತಾರೆ, ನೋಡಿ ಇದರಲ್ಲಿ ಒಂದನೇದಾಗಿ ಇದು ನೀವು ಹಿಂದೂ ಟೆರರಿಸಮ್ ಅಂತ ಏನು ಹೇಳಿದರೆ ಅದೆಲ್ಲ ಸುಳ್ಳು, ಇದು ಟೆರರಿಸಮ್ಗೆ ನೀವು ಧರ್ಮದ ಬಣ್ಣ ಕಟ್ಟಬೇಡಿ. ಎರಡನೇದಾಗಿ ಈಗೇನು ಇವ್ರ ಮೇಲೆ ಕೇಸ್ ಹಾಕಿದಿರಿ, ಇವ್ರು ಯಾರೂ ಇದರಲ್ಲಿ ಆರೋಪಿಗಳು ಅನ್ಲಿಕ್ಕೆ ನಿಮ್ಮ ಹತ್ರ ಏನು ಸಾಕ್ಷ್ಯಾಧಾರಗಳೇ ಇಲ್ಲ. ಹಾಗಿರುವಾಗ ಇವ್ರನ್ನ ಅನಗತ್ಯವಾಗಿ ಇದರಲ್ಲಿ ಫಿಟ್ ಮಾಡಲಾಗಿದೆ, ಇದು ಸಂಪೂರ್ಣವಾಗಿ ಪ್ರಮಾದ ಆಗಿರುವಂಥದ್ದು, ಇವರನ್ನು ಖುಲಾಸೆಗೊಳಿಸಬೇಕು ಅಂತ ಬಿಡುಗಡೆ ಮಾಡಲಾಗತ್ತೆ. ಪ್ರಶ್ನೆ ಅದಲ್ಲ, ಪ್ರಶ್ನೆ ಏನು ಅಂದರೆ ಹಿಂದೂ ಧರ್ಮ ಎಷ್ಟು ಎಚ್ಚರದಿಂದ ಇರಬೇಕು ನಾವು ಅನ್ನೋದಕ್ಕೆ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು. ಒಬ್ಬ ಹಿಂದೂ ಧರ್ಮೀಯ ಯಾವುದಾದ್ರೂ ಒಂದು ಅನಾಗರಿಕವಾದ ಕೆಲಸ ಮಾಡಿದರೆ, ಧರ್ಮ ಬಾಹಿರವಾದ ಕೆಲಸ ಮಾಡಿದರೆ, ಈ ದೇಶದಲ್ಲಿ ರಾಹುಲ್ ಗಾಂಧಿಯವರ ದೊಡ್ಡ ಪಡೆ ಪ್ರೊಪಗ್ಯಾಂಡ ಸೃಷ್ಟಿ ಮಾಡುವುದರಲ್ಲಿ ಕಾಯ್ಕೊಂಡು ಕೂತಿರುತ್ತೆ. ಒಂದು ಎಲ್ಲಿಯಾದರೂ ಇಂಥದಂತೂ ಚಟುವಟಿಕೆಯಾಗಿ ಅದರಲ್ಲಿ ಹಿಂದೂ ಧರ್ಮೀಯರು ಅವರ ಜೊತೆ ಸಹಚರರಾಗಿದ್ದರೂ ಕೂಡ, ಒಬ್ಬ ಡ್ರೈವರ ಕೆಲಸಕ್ಕೆ ಹೋಗಿರಲಿ, ಆತನಿಂದಲೇ ಇಂಥದ್ದೊಂದು ದೊಡ್ಡದಾದಂಥ ಷಡ್ಯಂತ್ರ ನಡೆದಿದೆ, ಒಂದು ಕೃತ್ಯ ಆಗಿದೆ ಅಂತ ಬಿಂಬಿಸಲಿಕ್ಕೆ ಕಾಯ್ಕೊಂಡು ಕೂತಿದ್ದಾರೆ. ಈ ರಾಹುಲ್ ಗಾಂಧಿ ಸ್ವತಃ ಯುನೈಟೆಡ್ ಕಿಂಗ್ಡಮ್ಗೆ ಯು ಎಸ್ಗೆ ಹೋದ ಸಂದರ್ಭದಲ್ಲಿ ಅಲ್ಲಿಯ ರಾಯಭಾರಿಗಳ ಜೊತೆ ಈ ಲಷ್ಕರ್ ಎ ತೊಯ್ಬಾಗಿಂತ ಹಿಂದೂ ಟೆರರಿಸಂ ಭಾಳ ಅಪಾಯಕಾರಿಯಾದದ್ದು ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದರು ಎರಡು ಸಾವಿರದ ಹತ್ತರಲ್ಲಿ. ನಿನ್ನೆ ರವಿಶಂಕರ್ ಪ್ರಸಾದ್ ಅವರು ಪತ್ರಿಕಾಗೋಷ್ಠಿ ಮಾಡಿದರು. ಪತ್ರಿಕಾಗೋಷ್ಠಿ ಮಾಡಿ ಹೇಳಿದರು ಅವರು, ಹೇಗೆ ಸೋನಿಯಾ ಗಾಂಧಿ ಅವರು ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಮೇಲೆ ಹಿಂದೂ ಧರ್ಮದ ಮೇಲೆ ಪ್ರಹಾರ ಮಾಡಬೇಕು ಅಂತ ಎರಡು ಸಾವಿರದ ನಾಲ್ಕರಲ್ಲಿ ಅಮಿತ್ ಶಾ ಅವರನ್ನು ಫೇಕ್ ಎನ್ಕೌಂಟರ್ ಕೇಸಲ್ಲಿ ಜೈಲಿಗೆ ಹಾಕಲಾಯಿತು. ಯಾರನ್ನ? ಈಗಿರುವಂಥ ಗೃಹ ಸಚಿವ ಅಮಿತ್ ಶಾ ಅವರನ್ನು ನರೇಂದ್ರ ಮೋದಿ ಅಲ್ಲಿ ಮುಖ್ಯಮಂತ್ರಿಯಾಗಿರುವ ಸಂದರ್ಭದಲ್ಲಿ ಗುಜರಾತ್ನಲ್ಲಿ ಫೇಕ್ ಎನ್ಕೌಂಟರ್ ವಿಷಯದಲ್ಲಿ ಬರೀ ಜೈಲಿಗೆ ಹಾಕೋದಲ್ಲ, ಗಡೀಪಾರು ಮಾಡಲಾಯಿತು. ಇದು ಸಂಪೂರ್ಣ ಷಡ್ಯಂತ್ರ ಅಂತ ಅದಾದ್ಮೇಲೆ ತೀರ್ಪು ಕೊಡುತ್ತೆ, ಖುಲಾಸೆ ಮಾಡಲಾಗುತ್ತೆ. ಅಷ್ಟೊತ್ತಿಗೆ ಎಷ್ಟು ಡ್ಯಾಮೇಜ್ ಆಗಬೇಕೋ ಎಲ್ಲ ಡ್ಯಾಮೇಜ್ ಆಗಿ ಹೋಗಿರುತ್ತೆ. ಸ್ವತಃ ನರೇಂದ್ರ ಮೋದಿ ಅವರು ಗೋಧ್ರಾ ಹತ್ಯಾಕಾಂಡಕ್ಕೆ ಕಾರಣೀಭೂತರು ಇವರು, ಇವರೇ ಹೇಳಿ ಮಾಡಿಸಿದ್ದಾರೆ ಅನ್ನುವ ರೀತಿಯಲ್ಲಿ ಬಿಂಬಿಸಿ ಅವ್ರ ಮೇಲೆ ಕೇಸ್ಗಳನ್ನು ಹಾಕಿಸುವ ಪ್ರಯತ್ನ ನಡೀತು. ಅವರನ್ನು ಹೇಗಾದರೂ ಮಾಡಿ ದೋಷಿ ಅಂತ ಮಾಡಬೇಕು ಅಂತ ಪ್ರಯತ್ನ ಮಾಡಿದರು. ನರೇಂದ್ರ ಮೋದಿ ಅದಕ್ಕೆ ಒಂದೇ ಒಂದು ಚಕಾರ ಶಬ್ದವನ್ನು ಅವತ್ತು ಮಾತನಾಡಲಿಲ್ಲ. ಯಾವಾಗ ಯಾವಾಗ ತನಿಖಾ ಸಂಸ್ಥೆಗಳು ವಿಚಾರಣೆಗೆ ಕರೀತಾರೋ, ಒಬ್ಬ ಮುಖ್ಯಮಂತ್ರಿಯಾಗಿದ್ದರೂ ಕೂಡ ಅದಕ್ಕೆ ಪ್ರತಿ ಬಾರಿ ಹೋಗಿ ಹಾಜರಾಗಿ ಬರೋರು ಎಲ್ಲಿಯೂ ಕೂಡ ಅದನ್ನು ಬಿಂಬಿಸುವಂಥ ಪ್ರಯತ್ನ ಮಾಡಲಿಲ್ಲ. ನನ್ನ ಮೇಲೆ ರಾಜಕೀಯ ಸೇಡನ್ನು ತೀರ್ಸ್ಕೋತಾ ಇದ್ದಾರೆ ಅಂತ ಮಾಡಲಿಲ್ಲ. ಯಾವಾಗ ರಾಜ್ಯದ ಪೊಲೀಸ್ ಅಧಿಕಾರಿಗಳು ಇದನ್ನ ಸರಿಯಾಗಿ ತನಿಖೆ ಮಾಡೋಲ್ಲ ಅಂದಾಗ ಕೇಂದ್ರದಿಂದ ತನಿಖಾ ದಳವನ್ನು ಕಳಿಸಿ ಗೋಧ್ರಾ ಹತ್ಯಾಕಾಂಡದ ವಿಚಾರವಾಗಿ ಮತ್ತೆ ತನಿಖೆಯನ್ನು ಮಾಡಿಸಿದರು. ಆವಾಗಲೂ ಕೂಡ ನರೇಂದ್ರ ಮೋದಿ ನಿರ್ದೋಷಿ ಅಂತ ಸಾಬೀತಾದರು. ಅಂದರೆ ಈ ಸೋನಿಯಾ ಗಾಂಧಿ ಪಡೆ ಇದೆಯಲ್ಲ, ಹೇಗಾದರೂ ಮಾಡಿ ಮುಸಲ್ಮಾನರು ಒಳ್ಳೆಯವರು, ಸದ್ಗ್ರಹಸ್ಥರು, ಅವ್ರಿಗಿಂತ ಒಳ್ಳೆಯವರು ಪ್ರಪಂಚದಲ್ಲಿ ಯಾರಿಲ್ಲ, ಆದರೆ ಹಿಂದೂಗಳು ಅನ್ನೋರು ಯಾವತ್ತಿದ್ರೂ ಈ ರೀತಿಯಾದಂಥ ದುಷ್ಕೃತ್ಯವನ್ನು ಮಾಡುವವರು ಅಂತ ಪ್ರೊಪಗ್ಯಾಂಡ ಮಾಡುವಂಥ ಕೆಲಸ ನಿರಂತರವಾಗಿ ನಡೀತಾ ಇರುತ್ತೆ. ಅವರು ಮತ್ತು ಅವರ ಚೇಲಾಗಳು ಇದೇ ಕೆಲಸವನ್ನು ಮಾಡೋರು. ಅಷ್ಟು ದೂರ ಎಲ್ಲ ದಿಲ್ಲಿ ತನಕ ಹೋಗೋದು ಬೇಡ. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದರು, ಸೌತ್ ಕೆನರಾ ಅನ್ನುವುದು ಹಿಂದುತ್ವದ ಫ್ಯಾಕ್ಟ್ರಿ ಅಂತ ಹೇಳಿದರು. ಏನು ಹಂಗಂದರೆ, ಹಿಂದುತ್ವ ಅನ್ನೋದು ಎಲ್ಲಿಯಾದರೂ ತಯಾರಾಗುವಂಥ ಒಂದು ಸರಕ, ಅದು ಈ ದೇಶದ ಪರಂಪರೆ, ಅದು ನಮ್ಮ ಜೀವನ ಧರ್ಮ ಹಿಂದುತ್ವ ಅನ್ನೋದು, ಅದೊಂದು ಫ್ಯಾಕ್ಟ್ರಿ ಅಂತ ಅವರು ಒಬ್ಬ ಮುಖ್ಯಮಂತ್ರಿಯಾಗಿ ಮಾತಾಡ್ತಾರೆ. ಅಂದರೆ ಇವರೆಲ್ಲ ನಮ್ಮಿಂದಾಗುವಂಥ ಒಂದು ಚ್ಯುತಿ, ಒಂದು ಲೋಪಕ್ಕಾಗಿ ಕಾಯ್ತಾ ಇರ್ತಾರೆ. ಸಿಕ್ಕಿಬಿಟ್ರೆ ಅದನ್ನೇ ಹಿಡ್ಕೊಂಡು ನಮ್ಮ ಮೇಲೆ ನಿರಂತರವಾಗಿ ಪ್ರಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಸರ್ಕಾರ ದೇವರ ದಯದಿಂದ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಇದೆ. ಅಪ್ಪಿತಪ್ಪಿ ಏನಾದರೂ ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ ಅಥವಾ ಅವರ ಮಿತ್ರ ಪಕ್ಷದ ಸರ್ಕಾರ ಇದ್ದರೆ ಹಿಂದೂಗಳ ಜೀವನ ಮಾಡೋದು ಎಷ್ಟು ಕಷ್ಟ ಇತ್ತು ಆಲೋಚನೆ ಮಾಡಿ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಈ ಸಂಚಿಕೆ ಹೇಗಿದೆ ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.